ಶಿಕ್ಷಕರ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೆರಡು ಪಿ ಜಿ ಟಿ ಮತ್ತು T G T P R T ಪೋಸ್ಟ್ಗಳು ಎರಡು ನೂರ ಐದು ಖಾಲಿ ಹುದ್ದೆಗಳಿವೆ. B Ed, B L, B Ed, D L ಮತ್ತು ಇ ಡಿ ಮತ್ತು D E C D Ed pass ಅಂತ ಅಭ್ಯರ್ಥಿಗಳು ಅಪ್ಲೈ ಮಾಡ್ಬೋದಾಗಿದೆ. ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಹಳ್ಳಿ ಹೈದ all in one Kannada channel. Friends, ನಮ್ಮ ಹಳ್ಳಿ ಹೈದ ಆಲ್ ಇನ್ ಒನ್ ಕನ್ನಡ ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಫ್ರೆಂಡ್ಸ್, ಇವಾಗ ಒಂದು ಹೊಸ ಮಾಹಿತಿ ಬಂದಿದೆ ಉದ್ಯೋಗ ಬಗ್ಗೆ. ಫ್ರೆಂಡ್ಸ್, ಇದು ಶಿಕ್ಷಕರ ನೇಮಕಾತಿಯಾಗಿದೆ. ಶಿಕ್ಷಕರ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೆರಡು. ಫ್ರೆಂಡ್ಸ್, ಇಲ್ಲಿ ಪಿ ಜಿ ಟಿ ಮತ್ತು T G T P R T ಶಿಕ್ಷಕರ ನೇಮಕಾತಿಗಳು ನಡೀತಾ ಇವೆ. ಒಟ್ಟು ಹುದ್ದೆಗಳ ಪ್ರಕಾರ ಎರಡು ನೂರ ಸಾರಿ ಎರಡು ನೂರ ಐದು ಖಾಲಿ ಹುದ್ದೆಗಳಿವೆ. B Ed, D Ed, D Ed, D D D sorry D I D L D D D E C E D pass ಅಂತ ಅಭ್ಯರ್ಥಿಗಳು ಅಪ್ಲೈ ಮಾಡೋದಿದೆ. ಫ್ರೆಂಡ್ಸ್, ಇಲ್ಲಿ ಎಷ್ಟು ಪೋಸ್ಟ್ ಖಾಲಿವೆ, ಯಾರು ಅಪ್ಲೈ ಮಾಡ್ಬೋದು ಹಾಗಂತ ಸಂಪೂರ್ಣ ಮಾಹಿತಿ ಹೇಳಿದ್ದೇನೆ. ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಷಯ ಕೋಣ ಹೊಸಬರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ ನೋಡ್ತಿರ್ಬೋದು, ಇದು ವೆಬ್ಸೈಟ್ ವೆಬ್ಸೈಟ್ ಆಗಿದೆ, sorry Atomic Energy Education Society ಅಂತ. ಇಲ್ಲಿ ನೇಮಕಾತಿ ಅಂತ ಟ್ಯಾಬ್ ಕಾಣ್ತಿದೆ ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ಹೊಸ ಶಿಕ್ಷಕರ ನೇಮಕಾತಿಗಳು ಆರಂಭವಾಗಿವೆ. ಸುಮಾರು ಎರಡುನೂರ ಐದು ಖಾಲಿ ಹುದ್ದೆಗಳೇ. ಇವಾಗ ಈ ಆಫೀಸ್ ಕಡೆ ಬಂದಂಥ ಒಂದು ನೋಟಿಫಿಕೇಶನ್ ಬಂದಿದೆ, ನೋಡೋಣ ಇವಾಗ ಯಾವ ರೀತಿ ಇದೆ ಅಂತ. ಫ್ರಂಟ್ಲಿ ಕೊಟ್ಟಿದ್ದಾರೆ ನೋಡಿ, Atomic Energy Education Society register ಅಂತ, Autonomous bodies under Department of Atomic Energy, Government of India ಅಂತ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಒಂದು ಕೇಂದ್ರ ಸರ್ಕಾರದ ಒಂದು ಉದ್ಯೋಗವಾಗಿದೆ. ಇಲ್ಲಿ ನೋಡ್ತಿರ್ಬೋದು, ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಇದೆ. Central Office, Western Sector, A E C S six, Anushakti Nagar, Mumbai ಅಂತ ಕೊಟ್ಟಿದ್ದಾರೆ. ಇಲ್ಲಿ requirement of the of teacher ಅಂತ ಕೊಟ್ಟಿದ್ದಾರೆ. ಆಮೇಲೆ ರಿಕ್ವೈರ್ಮೆಂಟ್ ನೋಟಿಸ್ ಅಂತ ಕೂಡ ನಂಬರ್ ಕೊಟ್ಟಿದ್ದಾರೆ. ಅದು ಇಲ್ಲಿ ಆಟೋಮೆಟಿಕ್ ಎನರ್ಜಿ ಎಜುಕೇಷನ್ ಸೊಸೈಟಿಯಲ್ಲಿ ಅಂದರೆ ಎ ಇ ಇ ಎಸ್ನಲ್ಲಿ runs thirty school junior college located at fifteen centers different part in India ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಮೂವತ್ತು ಸ್ಕೂಲ್ ಇವೆ, ಜೂನಿಯರ್ ಕಾಲೇಜ್ ಕೂಡ ಇವೆ, ಆಮೇಲೆ ಹದಿನೈದು ಸೆಂಟರ್ ಇವೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ the medium instruction in the English ಅಂದರೆ ಇಂಗ್ಲೀಷ್ ಮೀಡಿಯಂ ಬರ್ತಕ್ಕಂಥ ಒಂದು ಕಾಲೇಜ್ ಅಥವಾ ಸ್ಕೂಲ್ ಆಗಿದೆ ಇಲ್ಲಿ. The pay and allowance and are as per central government ಅಂತ ಕೊಟ್ಟಿದ್ದಾರೆ. ಅಂದರೆ ಕೇಂದ್ರ ಸರ್ಕಾರದ ನಿಯಮಗಳ ಪ್ರಕಾರ ಪೇಮೆಂಟು ಮತ್ತು ಸ್ಯಾಲರಿ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಅದು ಭತ್ಯೆ ಅದ್ರ ತಕ್ಕಂತೆ ಮಾಹಿತಿ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇದು ಸ್ಕೂಲದು ಏರ್ ವೈಸ್ ಕೊಟ್ಟಿದ್ದಾರೆ. ಇಲ್ಲಿ ಆಂಟಿ ಪ್ಲೇಸ್ಟರ್ ಕೊಟ್ಟಿದ್ದಾರೆ, ಅಪಿ ವೇಕೆನ್ಸಿ ಕೊಟ್ಟಿದ್ದಾರೆ. ಇಲ್ಲಿ ಸೀರಿಯಲ್ ನಂಬರ್ ಇದೆ, ಪೋಸ್ಟ್ ಇದೆ, ಸಬ್ಜೆಕ್ಟ್ ಇದೆ, ಕೆಟಗರಿ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ನೋಡೋಕೆ ಸೀರಿಯಲ್ ನಂಬರ್ ಒನ್ ಅಂತ ಕೊಟ್ಟಿದ್ದಾರೆ, ಒಂದರಿಂದ ಏಳು ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ ನೇಮಲ್ಲಿ ಪಿ ಜಿ ಟಿ ಅಂತ ಕೊಟ್ಟಿದ್ದಾರೆ. ಸಬ್ಜೆಕ್ಟ್ ಬಂದ್ಬಿಟ್ಟು English, Hindi, mathematics, physics, chemistry, computer science, biology ಕೊಟ್ಟಿದ್ದಾರೆ. ಇಲ್ಲಿ ಕಾಸ್ಟ್ ವೈಸ್ ಪೋಸ್ಟ್ ಡಿವೈಡ್ ಮಾಡಿದ್ದಾರೆ, ನೋಡ್ತಿರ್ಬೋದು. ಇಲ್ಲಿ ಇಲ್ಲಿ ಎಸ್ ಟಿಯಲ್ಲಿ ಒಂದು ಪೋಸ್ಟ್ ಖಾಲಿ ಇದೆ, ಒ ಬಿ ಸಿಯಲ್ಲಿ ಒಂದು ಪೋಸ್ಟ್ ಖಾಲಿ ಇದೆ, ಆಮೇಲೆ ಯು ಆರ್ನಲ್ಲಿ ಎಲ್ಲ ವಿಷಯದಲ್ಲಿ ಪೋಸ್ಟ್ಗಳಿವೆ. ಆಮೇಲೆ ಇಲ್ಲಿ ಟೋಟಲ್ ನೋಡ್ಬೇಕಾದ್ರೆ ಟೋಟಲ್ ಇವು ಎರಡು ಒಂದು ನಾಲ್ಕು ಒಂದು ಈ ರೀತಿ ಪೋಸ್ಟ್ಗಳಿವೆ ಇಲ್ಲಿ. ಆಮೇಲೆ ಪಿ ಡಬ್ಲ್ಯೂ ಬಿ ಬಿ ಕೊಟ್ಟಿದ್ದಾರೆ. ಇಲ್ಲಿ O H V H H H others ಕೊಟ್ಟಿದ್ದಾರೆ. ಇಲ್ಲಿ ಪೇಮೆಂಟ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ರೀತಿ ಇಲ್ಲ. ಇಲ್ಲಿ ಪೇ ಲೆವೆಲ್ ನೋಡ್ಬೇಕಾದ್ರೆ ಲೆವೆಲ್ ಏಟ್ ಅಂತ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಸೆಕೆಂಡ್ ಬಂದ್ಬಿಟ್ಟು ಎಂಟರಿಂದ ಹದಿನೇಳರವರೆಗೆ ಟಿ ಜಿ ಟಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಬ್ಜೆಕ್ಟ್ ನೋಡ್ಬೇಕಾದ್ರೆ English, social science, Hindi, mathematics, physics, chemistry and biology, computer science, P E T male, P E T female, art, Marathi ಅಂತ ಕೊಟ್ಟಿದ್ದಾರೆ. ಈ ವಿಷಯದಲ್ಲಿ ಇಲ್ಲಿ ಆಯಾ ಕಾಸ್ಟ್ ವೈಸು ಪೋಸ್ಟ್ಗಳು ಬೇರೆ ಬೇರೆ ಇವೆ. ನೀವು ನೋಡ್ಕೊಂಡು ಯಾವ ಎಷ್ಟು ಪೋಸ್ಟ್ ಬರುತ್ತೆ, ಯಾವುದೇ ನಿಮ್ಮ ಕೆಟಗರಿ ಬರುತ್ತೆ ನೋಡ್ಕೊಂಡು ಹಾಕಬೇಕಾಗುತ್ತೆ. ಇದಕ್ಕೂ ಕೂಡ ಸ್ಯಾಲ್ರಿ ಲೆವೆಲ್ ಬಂದ್ಬಿಟ್ಟು ಲೆವೆಲ್ ಸೆವೆನ್ ಅಂತ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಹದಿನೆಂಟು ನಂಬರು ಲೈಬ್ರರಿಯನ್ನು ಕೊಟ್ಟಿದ್ದಾರೆ. P R T P R T P R P ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮ್ಯೂಸಿಕಲ್ ಅಂತ ಒಂದು ಇದು ಸಬ್ಜೆಕ್ಟ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿದ್ರೆ ಟೋಟಲ್ ಪೋಸ್ಟ್ ಬಂದ್ಬಿಟ್ಟು ಇಲ್ಲಿ ಆಯಾ ಕಾಸ್ಟ್ ವೈಸ್ ಬೇರೆ ಬೇರೆ ಇವೆ. ಇದು ಪಿ ಆರ್ ಟಿ ಹನ್ನೊಂದು ಐದು ಹತ್ತೊಂಬತ್ತು ಏಳು ಇಪ್ಪತ್ತೆಂಟು ಎಪ್ಪತ್ತೈದು ಕೂಡ ಟೋಟಲ್ದಲ್ಲಿ. ಆಮೇಲೆ ಮ್ಯೂಸಿಕಲ್ಲಿ ನಾಲ್ಕು ಮತ್ತು ಐದು ಇವೆ. ಆಮೇಲೆ ಪಿ ಆರ್ ಇ ಪಿನಲ್ಲಿ ಟೋಟಲ್ ಆರು ಪೋಸ್ಟ್ ಇವೆ. ಇಲ್ಲಿವರೆಗೆ ಸ್ಯಾಲ್ರಿ ಲೆವೆಲ್ ನೋಡ್ಬೇಕಾದ್ರೆ ಲೆವೆಲ್ ಸಿಕ್ಸ್ ಅಂತ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇದರಲ್ಲಿ ಒಟ್ಟು ಇಲ್ಲಿ ಪೋಸ್ಟ್ ನೋಡ್ಬೇಕಾದ್ರೆ ಟೋಟಲಾಗಿ ಎಲ್ಲ ವಿಷಯದಲ್ಲಿ ಅವು ಎಲ್ಲ ಇದ್ರಲ್ಲಿ ನೋಡ್ಬೇಕಾದ್ರೆ ಟೋಟಲ್ ಪೋಸ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಇಪ್ಪತ್ತೊಂದಿವೆ, ಹದಿನಾಲ್ಕು ಐವತ್ತೊಂದು ಹದಿಮೂರು ನೂರಾರು, ಟೋಟಲ್ ಪೋಸ್ಟ್ ಬಂದ್ಬಿಟ್ಟು ಎರಡು ನೂರ ಐದು ಪೋಸ್ಟ್ ಖಾಲಿ ಇವೆ ಒಟ್ಟಿನಲ್ಲಿ. ಇಲ್ಲಿ ಲಾಸ್ಟ್ ಒನ್ನು ಲೆವೆಲ್ ಸಿಕ್ಸ್ ಅಂತ ಇದು ಪೇಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಇನ್ನೊಂದು ವಿಷಯ ಗಮನಿಸಬೇಕಂದ್ರೆ ಇಲ್ಲಿ ಕೊಟ್ಟಿದ್ದಾರೆ the candidates appointment against ಅಂತ P W D quota will be adjusted against and the vacancy for respective reservation on the S C S T O B C E W S general ಕೊಟ್ಟಿದ್ದಾರೆ. ಇಲ್ಲಿ ಅಬ್ಸರ್ವೇಷನ್ ಬಂದುಬಿಟ್ಟು ಪಿ ಜಿ ಟಿ ಅಂದರೆ Post Graduate Teacher, T G T ಅಂದರೆ trained graduate teacher, P R T ಅಂದರೆ primary primary teacher, P R E P ಅಂದರೆ Preparatory Teacher ಅಂತ ಕೊಟ್ಟಿದ್ದಾರೆ. S C schedule caste, S T schedule tribal, O B C other backward class, U R unreserved ಅಂತ ಕೊಟ್ಟಿದ್ದಾರೆ. P W D personnel with ben bench mark disability ಕೊಟ್ಟಿದ್ದಾರೆ. ವಿ ಎಚ್ ಅಂದರೆ visual handicapped, hearing hearing handicapped, O H ಅಂದರೆ ಆರ್ಥೋಪಲಿ ಹ್ಯಾಂಡಿಕ್ಯಾಪ್ಟು, ಓ ಈ ರೀತಿ ಇಲ್ಲಿ ಎಲ್ಲವನ್ನು ಬೇರೆ ಬೇರೆ ಕೊಟ್ಟಿದ್ದಾರೆ. ಇಲ್ಲಿ ಅದರ್ಸ್ನಲ್ಲಿ ಬಂದಿತ್ತು ಆಸ್ಟೆಮ್ ಇಂಟ್ ಇಂಟೆಲೆಂಟ್, ಅದು ಸರಿಯಾಗಿ ಕಾಣ್ತಿಲ್ಲ, ಇಂಟೆಲೆಕ್ಚುಯಲ್ ಡಿಸಬಿಲಿಟಿ ಕೊಟ್ಟಿದ್ದಾರೆ. ಆಮೇಲೆ multiple disability from the against ಸರಿಯಾಗಿ ಕಾಣಿಸ್ತಿಲ್ಲ, ಅದು ಕೊಟ್ಟಿದ್ದಾರೆ. ಆಮೇಲೆ ನೋಟ್ ಅಂತ ಕೊಟ್ಟಿದ್ದಾರೆ, the number of vacancy given above the tentative and may vary ಅಂತ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಮತ್ತೊಂದು ಮಾಹಿತಿ ಕೊಟ್ಟಿದ್ದಾರೆ ನೋಡಿ. ನೋಟ್ ಆದಮೇಲೆ ಇಲ್ಲಿ ಡೀಟೇಲ್ಸ್ Pertaining education and other qualification, general information for all the posts, age limits, relaxations scheme and written examination guidelines, skill test, mode of selection, centers for written test and skill test, application fees, how to apply online and how to pay application fees etcetera will be made available ಅಂತ ಇಲ್ಲಿ A E S website ಕೊಟ್ಟಿದ್ದಾರೆ. ಈ ವೆಬ್ಸೈಟ್ನಿಂದ ನೀವು ಮುಖಾಂತರ ಮಾಹಿತಿ ಪಡ್ಕೋಬೋದು ಕೊಟ್ಟಿದ್ದಾರೆ. ಇಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಪೇಮೆಂಟ್ ಯಾವ ರೀತಿ ಮಾಡಬೇಕು ಎಲ್ಲ ಕ್ಲಿಯರ್ ಕೊಟ್ಟಿದ್ದಾರೆ. ಇಲ್ಲಿ ವೆಬ್ಸೈಟ್ ಬಂದ್ಬಿಟ್ಟು W W dot A E E S dot G V dot in ಅಂತ ಇದೆ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಲಾಸ್ಟ್ ಡೇಟ್ ಬಂದುಬಿಟ್ಟು ಇದು ಸ್ಟಾರ್ಟಿಂಗ್ ಡೇಟು ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೆರಡು. ಅಂದರೆ ಇವಾಗ ನಾನು ವಿಡಿಯೋ ಮಾಡ್ತಿರೋದು ಇಪ್ಪತ್ತನೇ ತಾರೀಕು ರಾತ್ರಿ ಹನ್ನೊಂದುವರೆಗೆ ಆಗಿದೆ. ಅಂದರೆ ನಾಳೆ ಅಂದರೆ ಬೆಳಿಗ್ಗೆ ಇಪ್ಪತ್ತೊಂದರಂದ ಅರ್ಜಿಗಳು ಆರಂಭವಾಗಿವೆ. ಲಾಸ್ಟ್ ಡೇಟ್ ಬಂದುಬಿಟ್ಟು ಆನ್ಲೈನ್ ಸಬ್ಮಿಷನ್ ಡೇಟ್ ಬಂದುಬಿಟ್ಟು ಅಪ್ಲಿಕೇಶನ್ ಬಿ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತೆರಡು ಆಗಿದೆ. ಅಂದರೆ ಜೂನ್ ಹನ್ನೆರಡು ಹನ್ನೆರಡು ತಾರೀಕುವರೆಗೆ ಇದು ಅವಕಾಶ ಕೊಟ್ಟಿದ್ದಾರೆ. ಅಲ್ಲಿವರೆಗೆ ನೀವು ಅಪ್ಲೈ ಮಾಡ್ಬೋದಾಗಿದೆ. ಇಲ್ಲಿ ಕೆಳಗಡೆ ಮಾಹಿತಿಯನ್ನು ಕೆಳಗೆ ಕೊಟ್ಟಿದ್ದಾರೆ. ಇಲ್ಲಿ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ವಿಡಿಯೋ ಕೆಳಗಡೆ ಹಾಕಿರ್ತೀನಿ. ಅಲ್ಲಿ ನೀವು ಮಾಹಿತಿಯನ್ನು ಪ ಸರಿಯಾಗಿ ಪಡ್ಕೋಬೋದು. ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ಒಂದು ಸರಿ ನೋಡ್ಕೊಂಡು ಅಪ್ಲೈ ಮಾಡಿ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ಇದನ್ನು ಕೂಡ ವಿಡಿಯೋ ಲಿಂಕಲ್ಲಿ ಹಾಕಿರ್ತೀನಿ. ಪಿ ಡಿ ಎಫನ್ನು ಒಂದ್ಸರಿ ಸರಿ ಓದ್ಕೊಂಡು ಅಪ್ಲೈ ಮಾಡಿ ಫ್ರೆಂಡ್ಸ್. ಇದು ಅಫಿಷಿಯಲಿ ವೆಬ್ಸೈಟ್ ಆಗಿದೆ. ಇಲ್ಲಿ ನೋಡ್ತಿರ್ಬೋದು, ಇದು ಅಫಿಷಿಯಲಿ ವೆಬ್ಸೈಟ್ ಆಗಿದೆ. ಅಪ್ಲೈ ಮಾಡೋದು ಇಲ್ಲಿ ಎಲ್ಲವನ್ನು ಮಾಹಿತಿ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಒಂದ್ಸರಿ ಓದ್ಕೊಳ್ಳಿ, ಓದ್ಕೊಂಡು ಅಪ್ಲೈ ಮಾಡಿ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.